ನಮಸ್ಕಾರ ಸ್ನೇಹಿತರೆ, kannadiga channel ytಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮೀಸೆ ತಿರುವಿ ಗೆದ್ದು ಬಂದಂಥ ಒಬ್ಬ ಧೀರ ಯುವ ನಾಯಕನ ಬಗ್ಗೆ ಈ ಸಂಚಿಕೆಯ ಮುಖಾಂತರ ಕನ್ನಡ ನಾಡಿನ ಜನತೆಗೆ ಪರಿಚಯಿಸಲಿಕ್ಕೆ ಈ ಸಂಚಿಕೆಯನ್ನು ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಅದು ಕೂಡ ಸೋತು ಸುಣ್ಣವಾಗ್ತಾರೇನೋ, ಮನೆ ಹಿಡಿದುಕೊಳ್ಳುವಂಥ ಪರಿಸ್ಥಿತಿ ಬರ್ತತೇನೋ ಅನ್ನುವಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಆ ಒಬ್ಬ ಧೀರೋದಾತ್ತ ನಾಯಕ ಮತ್ತೆ ಪುಟಿದೆದ್ದು ಗೆದ್ದು ಬಂದಂಥ ಒಂದು ಇತಿಹಾಸವನ್ನು ಸೃಷ್ಟಿಸಿರ್ತಕ್ಕಂಥ ಒಂದು ಸಂದೇಶವನ್ನು ನೀಡ್ತಿರ್ತಕ್ಕಂಥ ಈ ಸಂಚಿಕೆ ನಿಜಕ್ಕೂ ಕೂಡ ನನ್ನಿಂದ ಏನೂ ಆಗೋದಿಲ್ಲ ಇನ್ಮೇಲೆ, ಹಾಗೂ ನನ್ನಿಂದ ಈ ಎಲ್ಲರೂ ಕೂಡ ಬ ಒಗ್ಗಟ್ಟಾಗಿ ನನ್ನ ಅಧಿಕಾರವನ್ನು ಕಿತ್ಕೊಳ್ತಾರೆ, ಕಿತ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಇದರಿಂದ ನಾನು ಪಾರಾಗೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾದಾಗ ಎಷ್ಟೋ ಜನರು ಕೈ ಚೆಲ್ಲಿ ಮನೆಯಲ್ಲಿ ಕುಳಿತುಕೊಡು ಕುಳಿತುಕೊಳ್ಳುವಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಎದುರಾಗ್ತೈತಿ. ಆ ಒಂದು ಪರಿಸ್ಥಿತಿಯಲ್ಲಿ ಇವತ್ತಿನ ಈ ನಾಯಕ ಏನಾದರಾಗಲಿ ನಡೆ ಮುಂದೆ ಎನ್ನುವಂತೆ ತನ್ನನ್ನು ಹುರಿದುಂಬಿಸಿಕೊಂಡು ತನ್ನನ್ನು ತಾನು ಹುರಿದುಂಬಿಸಿಕೊಂಡು ಒಂದು ರಣರಂಗದಲ್ಲಿ ಅಭಿಮನ್ಯುವಂತೆ ಅಭಿಮನ್ಯುವಿನಂತೆ ಏಕಾಂಗಿಯಾಗಿ ತೊಡಗಿ ಇಡೀ ಒಂದು ಸಂಘದ ಅದು ಆ ಒಂದು ಪ್ರಬಲವಾದಂಥ ಹಾಗೂ ದೇಶದಲ್ಲಿ ಪ್ರಪ್ರಥಮದಲ್ಲಿ ಪ್ರಥಮವಾಗಿ ಇರ್ತಕ್ಕಂಥ ಆ ಸಂಘದ ನಿರ್ದೇಶಕ ಸ್ಥಾನಕ್ಕೆ ಇಡೀ ತನ್ನ ಹದಿನೈದಕ್ಕೂ ಹದಿನೈದು ಸ್ಥಾನಗಳನ್ನು ಗೆಲ್ಲಿಸಿಕೊಂಡು ಬಂದಿರತಕ್ಕಂಥ ಹೆಮ್ಮೆಯ ನಾಡಿನ ಯುವ ನಾಯಕ ಹಾಗೂ ಒಬ್ಬ ಮುತ್ಸದ್ದಿ ರಾಜಕಾರಣಿ ಅಂತಲೇ ಇವರನ್ನು ನಾನು ಕರೀಲಿಕ್ಕೆ ಬಯಸ್ತೀನಿ. ನನಗೆ ಗೊತ್ತಿರಲಿಲ್ಲ, ಯಾಕಂದರೆ ನನಗೆ ಆ ಒಂದು ವಿದ್ಯುತ್ ಸಹಕಾರಿ ಸಂಘದ ಬಗ್ಗೆ ಅಷ್ಟೊಂದು ಪರಿಚಯ ಇಲ್ಲ. ಆದರೂ ಕೂಡ ಆ ವ್ಯಕ್ತಿ, ಆ ಗೆದ್ದು ಬಂದಂಥ ತನ್ನ ಪ್ಯಾನಲನ್ನು ಗೆಲ್ಲಿಸಿಕೊಂಡು ಬಂದಿರತಕ್ಕಂಥ ಆ ವ್ಯಕ್ತಿ ಅವರ ಅಣ್ಣನ, ಅಂದ್ರೆ ಅವರ ಅಣ್ಣ ಏನಿದ್ರಲ್ಲ ಅವರ ಬಗ್ಗೆ ನನಗೆ ಅಪಾರವಾದಂಥ ಒಂದು ಒಡನಾಟ ಇತ್ತು. ಅದನ್ನು ಕೂಡ ನಾನು ಹಿಂದಿನ ಸಂಚಿಕೆಗಳಲ್ಲಿ ಪ್ರಸ್ತಾಪವನ್ನು ಕೂಡ ಮಾಡಿದ್ದೇನೆ. ಅವರ ಒಂದು ವಿಷಯವಾಗಿ ಸುಮಾರು ಎರಡರಿಂದ ಮೂರು ಸಂಚಿಕೆಗಳನ್ನು kannadiga channel ytಯಲ್ಲಿ ನಾನು ಪ್ರಸ್ತುತಪಡಿಸಿದ್ದೇನೆ ಕೂಡ. ಹೀಗಿರುವಾಗ ಆ ಅಂಥ ಒಬ್ಬ ಧೀರೋದಾತ್ತ ನಾಯಕನ ಸಹೋದರನಾಗಿರ್ತಕ್ಕಂಥ ರಮೇಶ್ ಕತ್ತಿಯವರು ಹುಕ್ಕೇರಿಯ ವಿದ್ಯುತ್ ಸಹಕಾರಿ ಸಂಘದ ಆ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ, ಆಡಳಿತ ಮಂಡಳಿಯ ಚುನಾವಣೆ ಅಂತಂದರೆ ಇದನ್ನು ಯಾವುದೇ ಒಂದು M L A M P ಇಲೆಕ್ಷನ್ಗಳಿಗಿಂತ ಕಡಿಮೆ ಏನೂ ಇರಲಿಲ್ಲ. ಅಂಥ ಒಂದು ಪರಿಸ್ಥಿತಿಯನ್ನು ಎದುರಿಸಿ ಅಂಥ ಚುನಾವಣೆಯಲ್ಲಿ ಘಟಾನುಘಟಿ ಘಟಾನುಘಟಿ ನಾಯಕರೆನಿಸಿಕೊಂಡಿರ್ತಕ್ಕಂಥ ಜಾರಕಿಹೊಳಿ ಸಹೋದರರನ್ನೇ ಎದುರು ಹಾಕಿಕೊಂಡು ತನ್ನ ವಿಜಯ ಪತಾಕೆಯನ್ನು ಮೆರೆಸಿದ ಒಬ್ಬ ಧೀರೋದಾತ್ತ ನಾಯಕ ರಮೇಶ್ ಕತ್ತಿಯವರು. ರಮೇಶ್ ಕತ್ತಿ ಅಂತಂದ್ರೇ ಈ ಈಗ ನಮಗೆ ಅಂದರೆ ಬ ನಮಗೆ ಅಷ್ಟೇ ಏಕೆ, ಇಡೀ ರಾಜ್ಯಕ್ಕೆ ಅವರಲ್ಲಿರ್ತಕ್ಕಂಥ ಶಕ್ತಿ, ಸಾಮರ್ಥ್ಯ ಹಾಗೂ ಅವುಗಳನ್ನು ಪ್ರಚುರಪಡಿಸುವಂಥ ಒಂದು ವಿಚಾರಗಳನ್ನು ನಾವು ನೋಡಿದಾಗ ನಿಜಕ್ಕೂ ಕೂಡ ಈ ವ್ಯಕ್ತಿಯ, ಈ ನಾಯಕನ ಮನದಾಳದಲ್ಲಿ ಎಂಥ ಒಂದು ಭಾವನೆ ಇದೆ, ಈ ಒಬ್ಬ ನಾಯಕ ಮುಂದೆ ಈ ರಾಜ್ಯವನ್ನು ಆಳಬಲ್ಲವರು ಅನ್ನುವಂಥದ್ದನ್ನು ಕೂಡ ಇವರು ತೋರಿಸಿಕೊಟ್ಟಿದ್ದಾರೆ. ಹೀಗಿರುವಾಗ ಇವರೇನು ಸಾಮಾನ್ಯ ಕುಟುಂಬದಿಂದ ಬಂದವರಲ್ಲ, ಹಾಗೂ ಇವರು ಒಮ್ಮೆ ಲೋಕಸಭಾ ಸದಸ್ಯರಾಗಿಯೂ ಕೂಡ ಸೇವೆ ಸಲ್ಲಿಸಿರ್ತಕ್ಕಂಥವರು ಅಂಥವರು. ಜೊತೆಗೆ ಬೆಳಗಾವಿ ಜಿಲ್ಲೆಯ ಎಲ್ಲ ಸಹಕಾರಿ ಸಂಘ ಸಂಸ್ಥೆಗಳ ಜೊತೆಗೆ ಒಡನಾಟವನ್ನು ಕೂಡ ಇಟ್ಟುಕೊಂಡವರು. ಜೊತೆಗೆ ಇಪ್ಪತ್ತು ವರ್ಷಗಳ ಕಾಲ ಬೆಳಗಾವಿಯ ಡಿ ಸಿ ಸಿ ಬ್ಯಾಂಕಿನ ಅಧಿಕಾರದ ಚುಕ್ಕಾಣಿಯನ್ನು ಕೈವಶ ಮಾಡಿಕೊಂಡು ಅದರ ಅದರ ಬೆಳವಣಿಗೆಗೂ ಕೂಡ ಕಾರಣರಾದವರು. ಇಂಥ ಒಬ್ಬ ಪ್ರಬಲ ನಾಯಕ ಇನ್ನೇನು ಸೋಲ್ತಾನೆ ಅನ್ನುವಂಥ ಪರಿಸ್ಥಿತಿಯಲ್ಲಿ ಧೂಮಕೇತುವಿನಂತೆ ಗೆದ್ದು ಬಂದಂಥ, ಎದ್ದು ಬಂದಂಥ ಧೀರೋದಾತ್ತ ಮಹಾಪುರುಷ ಅಂತಲೇ ಇವರನ್ನು ನಾನು ಕರೀಲಿಕ್ಕೆ ಬಯಸ್ತೀನಿ. ಹೀಗಿರುವಾಗ ಇವರಾರು, ಇವರು ಎಲ್ಲಿಯವರು, ಇವರ ಒಂದು ಹಿನ್ನೆಲೆ ಏನು ಅನ್ನುವಂಥದ್ದನ್ನು ನಾವು ತಿಳಿದುಕೊಂಡಾಗ ಇವರು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿಯ ಸಾಹುಕಾರ ಕುಟುಂಬದ ಒಬ್ಬ ಧೀರೋದಾತ್ತ ನಾಯಕ. ಅಂದರೆ ಉಮೇಶ್ ಕತ್ತಿಯವರ, ಮಾಜಿ ಸಚಿವರಾಗಿರ್ತಕ್ಕಂಥ ಉಮೇಶ್ ಕತ್ತಿಯವರ ಸಹೋದರ. ಆ ಸಹೋದರ ಉಮೇಶ್ ಕತ್ತಿಯವರು ನಿಧನಾನಂತರ ಅವರು ಕೂಡ ಪ್ರಬುದ್ಧ ರಾಜಕಾರಣಿ, ರಾಜ್ಯದಲ್ಲೇ ತನ್ನ ಮಾತುಗಳಿಂದ ಪ್ರಭಾವವನ್ನು ಬೀರಿರ್ತಕ್ಕಂಥ ರಾಜಕಾರಣಿಯಾಗಿದ್ದರು. ಹೀಗಿರುವಾಗ ಆ ಸಮಯದಲ್ಲಿ ಉಮೇಶ್ ಕತ್ತಿಯವರು ಏನಾದರೂ ಒಂದು ಮಾತನ್ನು ಆಡಿದರೆ ಆ ಒಂದು ಮಾತಿನಿಂದ ರಾಜಕೀಯ ವಲಯಗಳಲ್ಲಿ ಸಂಚಲನಗಳೇ ಸೃಷ್ಟಿಯಾಗುವಂಥ ಒಂದು ಸನ್ನಿವೇಶವೂ ಕೂಡ ಇತ್ತು. ಅಂಥ ಸಹೋದರನ ಸ ತಮ್ಮನಾಗಿರ್ತಕ್ಕಂಥ ರಮೇಶ್ ಕತ್ತಿ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಅದೇ ಅಷ್ಟೇ ಏಕೆ, ಇಡೀ ನಮ್ಮ ದೇಶದಲ್ಲಿಯೇ ತನ್ನ ಒಂದು ಇಡೀ ದೇಶದಲ್ಲಿ ಒಂದೇ ಒಂದು, ಅದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿಯಲ್ಲಿ ಸ್ಥಾಪನೆಗೊಂಡಿರ್ತಕ್ಕಂಥ ಸಹಕಾರಿ ವಿದ್ಯುತ್ ಕ್ಷೇತ್ರಕ್ಕೆ ಚುನಾವಣೆ, ಆ ಚುನಾವಣೆ ತುರುಸಿನಿಂದ ನಡೆದಿರ್ತಕ್ಕಂಥ ಚುನಾವಣೆ. ಆ ಸಂದರ್ಭದಲ್ಲಿ ಆ ಚುನಾವಣೆಯಲ್ಲಿ ಕತ್ತಿ ಕುಟುಂಬಕ್ಕೆ ಹಿನ್ನಡೆ ಆಗುವಂಥ ಎಲ್ಲ ಲಕ್ಷಣಗಳು ಇವೆ ಅನ್ನುವಂಥ ಭಾವನೆಗಳೇ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಜನರಲ್ಲಿ ಮೂಡಿತ್ತು. ಹೀಗಿದ್ದರೂ ಕೂಡ, ಹೀಗಾದರೂ ಕೂಡ ಈ ಚುನಾವಣೆಯಲ್ಲಿ ತನ್ನ ಒಂದು ಚಾಕಚಕ್ಯತೆಯಿಂದ ಹಾಗೂ ಉತ್ಸಾಹದ ಮಾತುಗಳಿಂದ ಹಾಗೂ ಭರವಸೆಯನ್ನು ಜನರಿಗೆ ನೀಡ್ತಾ ಆ ಭರವಸೆಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಮುಂದೆ ನಾನು ಜನರ ನಡುವೆ ಜನರ ಜೊತೆಗೆ ಇರ್ತೀನಿ ಅನ್ನುವಂಥ ಒಂದು ಮಾತನ್ನು ಆಡಿದಾಗ ಸ್ವಾಭಿಮಾನಿ ಜನ ಅಂದರೆ ಹುಕ್ಕೇರಿ ಜನರನ್ನು ಸ್ವಾಭಿಮಾನಿಗಳ ಒಂದು ಪೆನಲ್ ಅಂತೇಳಿ ಅವ್ರು ಕರ್ಕೊಂಡ್ರು. ಆ ಸ್ವಾಭಿಮಾನ ಸ್ವಾಭಿಮಾನಿ ಪೆಲನ್ ಪೆನಲ್ನಲ್ಲಿ ಇರ್ತಕ್ಕಂಥ ಎಲ್ಲ ಹದಿನೈದು ಜನ ನಿರ್ದೇಶಕ ಮಂಡಳಿಗೆ ಆಯ್ಕೆಯಾಗಿ ಒಂದು ಇತಿಹಾಸದ ಪುಟ್ ಪುಟವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಈ ಸುದಿನದಲ್ಲಿ ಅವರೆಲ್ಲರಿಗೂ ಕೂಡ kannadiga channel Y T ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಇನ್ಮೇಲೆ ಜಾರಕಿಹೊಳಿ ಕುಟುಂಬ ಜಾರಕಿಹೊಳಿ ಕುಟುಂಬ ಬೆಳಗಾವಿ ಜಿಲ್ಲೆಯಲ್ಲಿ ಅಷ್ಟೇ ಏಕೆ, ರಾಜ್ಯದಲ್ಲಿಯೇ ತನ್ನ ಒಂದು ಪ್ರಭಾವವನ್ನು ಬೀರಿರ್ತಕ್ಕಂಥದ್ದು ಕುಟುಂಬ. ಆ ಕುಟುಂಬದಲ್ಲಿ ಇರ್ತಕ್ಕಂಥ ಮೂರು ಜನ ಸಹೋದರರು ಅಧಿಕಾರದಲ್ಲಿ ಇರ್ತಕ್ಕಂಥವರು. ಮೂರು ಜನರು ಈ ಚುನಾವಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಹೇಗಾದರೂ ಮಾಡಿ ಈ ಸಲ ನಾವು ಹುಕ್ಕೇರಿಯ ವಿದ್ಯುತ್ ಸಹಕಾರಿ ಸಂಸ್ಥೆಯನ್ನು ನಮ್ಮ ಕೈವಶ ಮಾಡಿಕೊಳ್ಳಲೇಬೇಕು ಎನ್ ಎಂಬ ಪಣವನ್ನು ತೊಟ್ಟು ರಣ ರಣ ಚುನಾವಣೆ ಎಂಬ ರಣಾಂಗಣದಲ್ಲಿ ಧುಮುಕಿದರೂ ಕೂಡ ಒಂದೇ ಒಂದು ನಿರ್ದೇಶಕ ಸ್ಥಾನವನ್ನು ಗಳಿಸಿಕೊಳ್ಳಲಿಕ್ಕೆ ಆಗಲಿಲ್ಲಲ್ಲ, ಅದೇ ಒಂದು ಸೋಜಿಗದ ಸಂಗತಿ ಅಂತಲೇ ನಾನು ಈ ಸಂದರ್ಭದಲ್ಲಿ ಭಾವಿಸ್ಲಿ ಭಾವಿಸ್ತೀನಿ. ಆಮೇಲೆ ಈ ಹೀಗಾದ ಮೇಲೆ ರಮೇಶ್ ಕತ್ತಿಯವರು ಸುಮ್ಮನೆ ಕುಳಿತುಕೊಳ್ಳುವ ಕುಳಿತು ಕುಳಿತುಕೊಳ್ಳಬಾರ್ದು. ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಗಳು ಹತ್ತಿರದಲ್ಲಿ ನಡೀತಾ ಇವೆ. ಜೊತೆಗೆ ನೀವು ರಾಜ್ಯದಲ್ಲಿ ಒಬ್ಬ ಪ್ರಭಾವಿ ನಾಯಕನಾಗಿ ರೂಪುಗೊಳ್ಳಬೇಕು. ಹಾಗಾದಾಗ ಮಾತ್ರ ನಿಮ್ಮ ಒಂದು ಮುಂದಿನ ಭವಿಷ್ಯ ಉಜ್ವಲವಾಗುವುದರಲ್ಲಿ ಸಂದೇಹವಿಲ್ಲ. ಆಮೇಲೆ ನಿಮ್ಮ ಬಗ್ಗೆ ಎಷ್ಟೋ ಜನ ಎಷ್ಟೋ ಜನ ಏನೇನೋ ಮಾತಾಡಿದರು. ಶೋಕಿವಾಲ ಅಂತಂದರು, ಗರ್ವಿಷ್ಠ ಅಂತಂದರು, ಜನರ ಜೊತೆಗೆ ಬೆರೆಯ ಬೆರೆಯದೇ ಇರತಕ್ಕಂಥ ಒಬ್ಬ ದುರಹಂಕಾರಿ ಅಂತಂದರು, ಏನೇನೋ ಅಂದರು. ಆದರೂ ಕೂಡ ನಿಮ್ಮ ಚುನಾವಣಾ ಸಂದರ್ಭದಲ್ಲಿ ಮಾಡ್ತಿರ್ತಕ್ಕಂಥ ಭಾಷಣಗಳನ್ನು ಕೇಳಿದಾಗ ನಿಮ್ಮಲ್ಲಿಯೂ ಕೂಡ ಮಾತೃ ಹೃದಯ ಇದೆ ಅನ್ನುವ ಒಂದು ಭಾವನೆ ಜನರ ಮನದಲ್ಲಿ ಮೂಡಿತು. ಆಮೇಲೆ ಆ ಭಾವನೆಯಿಂದ ಅವರು ಏನಾದರಾಗಲಿ ಈ ಸಲ ನಾವು ಕತ್ತಿ ಕುಟುಂಬದ ಸಹೋದರರ ಕತ್ತಿ ಕುಟುಂಬದ ಪ್ಯಾನಲನ್ನೇ ಗೆಲ್ಲಿಸಿ ನಮ್ಮ ಸ್ವಾಭಿಮಾನವನ್ನು ಪ್ರತಿಷ್ಠಾಪನೆಗೊಳಿಸೋಣ ಅನ್ನುವಂಥ ತೀರ್ಮಾನಕ್ಕೆ ಬಂದು ಅವರು ನಿಮ್ಮೆಲ್ಲರನ್ನೂ ಕೂಡ ಆಯ್ಕೆ ಮಾಡಿದ್ದಾರೆ. ಅವರು ಯಾರಿಗೂ ಕೂಡ ನೀವು ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಚ್ಯುತಿ ಬರದಂತೆ ಅವರ ಜೊತೆಗೆ ನಡೆದುಕೊಳ್ಳಬೇಕು. ಹಾಗಾದಾಗ ಮಾತ್ರ ನಿಮ್ಮ ಈ ಒಂದು ಗೆಲುವಿಗೆ ಒಂದು ಕಿರೀಟವನ್ನು ತೊಡಿಸಿದಂತೆ ಆಗ್ತತಿ. ಆಮೇಲೆ ನಿಮ್ಮನ್ನು ನಂಬಿರ್ತಕ್ಕಂಥ ಎಷ್ಟೋ ಜನ ಕಾರ್ಯಕರ್ತರಿದ್ದಾರೆ, ಅಭಿಮಾನಿಗಳಿದ್ದಾರೆ ಹಾಗೂ ಹುಕ್ಕೇರಿಯ ಜನತೆ ಇದೆ. ಅವರೆಲ್ಲರ ಒಂದು ಪ್ರೀತಿಗೆ ಪಾತ್ರರಾಗಿರಿ. ನಿಮಗೆ ಆಡಿರ್ತಕ್ಕಂಥ ಮಾತುಗಳು ನಿಮ್ಮ ಭವಿಷ್ಯದ ಉಜ್ವಲ ಭವಿಷ್ಯವನ್ನು ರೂಪಿಸಿಕೊಳ್ಳುವುದಕ್ಕೆ ಸಾಧ್ಯತೆ ಆಯಿತು ಅನ್ನುವಂಥ ಭಾವನೆಯನ್ನು ಹೊಂದ್ರಿ. ಯಾರ ಜೊತೆಗೂ ಕೂಡ ನೀವು ದ್ವೇಷದ ರಾಜಕಾರಣವನ್ನು ಮಾಡಲಿಕ್ಕೆ ಹೋಗಲೇಬಾರದು ಅನ್ನುವಂಥ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ನಿಮಗೆ ಶುಭವಾಗಲಿ. ನಿಮ್ಮ ನೇತೃತ್ವದಲ್ಲಿ ಹುಕ್ಕೇರಿಯ ವಿದ್ಯುತ್ ಸಹಕಾರಿ ಸಂಘದ ಬೆಳವಣಿಗೆಯಾಗಲಿ, ನಿಮ್ಮೆಲ್ ನಿಮ್ಮೆಲ್ ನಿಮ್ಮೆಲ್ಲ ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಲಿ. ಮುಂದೆ ನೀವು ರಾಜಕಾರಣದಲ್ಲಿ ಹೆಚ್ಚೆಚ್ಚು ಬೆಳಕಿಗೆ ಬಂದು ನಿಮ್ಮ ಒಂದು ಸೇವೆಯನ್ನು ನಾಡಿಗೆ ನೀಡುವಂತಾಗಲಿ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಎನ್ನುವುದಕ್ಕೆ ಈ ಸಂಚಿಕೆಯು ಸಾಕ್ಷಿ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈ ಸಂಚಿಕೆಗೆ ಸಬ್ಸ್ಕ್ರೈಬ್ ಮಾಡದೇ ಇರತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟನ್ನು ನನ್ನ ಜೊತೆಗೆ ಹಂಚಿಕೊಂಡು ಇದನ್ನು ಹುಕ್ಕೇರಿಯ ಹಾಗೂ ಬೆಳಗಾವಿ ಜಿಲ್ಲೆಯ ಪ್ರತಿಯೊಂದು ಮನೆ ಮನೆಗೂ ಕೂಡ ತಲುಪಿಸ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಆಡ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.